ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಧಾರವಾಡದ ಯುವತಿ ನೇಹಾ ಹಿರೇಮಠ ಮತ್ತು ದಲಿತ ಮಾದಿಗ ಸಮುದಾಯದ ಯುವಕ ರಾಕೇಶ್ ಹತ್ಯೆ ಖಂಡಿಸಿ ಗಂಗಾವತಿ ನಗರದಲ್ಲಿ ಸ್ವಯಂ ಪ್ರೇರಿತ ಬಂದ್ ಯಶಸ್ವಿಯಾಗಿ ಜರುಗಿದೆ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿರುವ ನೇಹಾ ಹಿರೇಮಠ ಹತ್ಯೆಯ ಫಯಾಜ್ನನ್ನ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಪಡಿಸುವಂತೆ ಒತ್ತಾಯಿಸಿ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿ ಸರ್ವ ಸಮಾಜದಿಂದ ಏಪ್ರಿಲ್ 24 ಬುಧವಾರದಂದು ಗಂಗಾವತಿ ನಗರದ ಗಾಂಧಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತಾಧಿಕಾರಿಗಳು, ವಿವಿಧ ಸಂಘಟನೆಯ ಮುಖಂಡರುಗಳು, ರೈತ ಸಂಘಟನೆಯ ಮುಖಂಡರು ಮತ್ತು ನಗರಸಭೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಇನ್ನು ಅನೇಕ ಗಂಗಾವತಿ ನಗರದ ಮುಖಂಡರುಗಳು ಉಪಸ್ಥಿತರಿದ್ದರು. ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಈ ಸಂದರ್ಭದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು.
ಮುಖ್ಯಮಂತ್ರಿ ಮಾತಾಡ್ತೇವೆ, ಪ್ರಧಾನಮಂತ್ರಿಗೆ ಮಾತಾಡ್ತೇವೆ. ನಾವೇನು ಕಳ್ಳು ಮಾಡಕ್ ಹೋಗಿಲ್ಲ, ಲೂಟಿ ಮಾಡಕ್ಕೆ ಮಾಡ್ತಾ ಇಲ್ಲ. ಒಂದು ಕೊಲೆ ಪ್ರಕರಣದಲ್ಲಿರ್ತಕ್ಕಂಥ ಆರೋಪಿಗಳನ್ನ ಬಂಧಿಸಿ ಅಂತಕ್ಕಂಥ ಸಂದೇಶ ಕೊಡೋದಕ್ಕೋಸ್ಕರ ಈ ಗಂಗಾವತಿಯ ಜನ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ನಾವು ಯಾರ ಹೆಸರು ಹೇಳ್ಬೇಕು, ಯಾರ ಹೆಸರು ಹೇಳ್ಬಾರ್ದು. ಬೆಳಗ್ಗೆ 6 ಗಂಟೆಗೆ ನೋಡಿದ್ರೆ ಇಡೀ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಕುರುಬರು ಇರ್ಬೋದು, ನಾಯಕರು ಇರ್ಬೋದು, ದಲಿತರು ಇರ್ಬೋದು, ಬೇರೆ ಬೇರೆ ಸಣ್ಣ ಸಣ್ಣ ಮರಾಠ ಇರ್ಬೋದು, ಸರಾಫ್ ಇರ್ಬೋದು, ಎಲ್ಲಾ ಜಾತಿಯ ವರ್ಗದ ಜನರು ಆ ಹೃದಯವಂತ ಸ್ನೇಹಳಿಗೆ ಬಂಧಿಸಿ ಗಂಗಾವತಿಯನ್ನ ಬಂದ್ ಕರೆ ಕೊಟ್ಟು ಒಂದು ಸಂದೇಶವನ್ನ ರಾಜ್ಯಪಾಲರಿಗೆ, ನಾವಿದ್ದೇವೆ ಸ್ನೇಹ ಅಂತಕ್ಕಂಥ ಮಾತನ್ನ, ನಾವಿದ್ದೇವೆ ನೇಹ, ನಾವಿದ್ದೇವೆ ರಾಕೇಶ್ ಅಂತಕ್ಕಂಥ ಸಂದೇಶವನ್ನ ನಿಮ್ಮಿಂದ ನಾವಿದ್ದೇವೆ, ಧೈರ್ಯವಾಗಿ ಎಲ್ಲಿಯವರೆಗೆ ಅವರಿಗೆ ಗಲ್ಲು ಶಿಕ್ಷೆ ಆಗೋದಿಲ್ಲ ಅಲ್ಲಿವರೆಗೆ ಕರ್ನಾಟಕದಲ್ಲಿ ಇಂಥ ಹೋರಾಟಗಳು ನಡೀತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನಾವು
ನೇಹಾ ಹಿರೇಮಠಳನ್ನ BVR ಕಾಲೇಜಿನಲ್ಲಿ ಏನು ಆ ಪಾಪಿ ಫಯಾಜ್ ನಿನ್ನೆ ಮರಣೋತ್ತರ ಪರೀಕ್ಷೆಯಲ್ಲಿ ಹೇಳಿದೆ, 30 ಸೆಕೆಂಡಿನಲ್ಲಿ 14 ಬಾರಿ ಆ ಹೆಣ್ಣು ಮಗಳಿಗೆ ಕ್ರೂರವಾಗಿ ಚುಚ್ಚಿ ಕೊಲೆ ಮಾಡಿರುವಂತ ಘಟನೆ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಗಮನಿಸಿದ್ವಿ. ನಾನು ಅವತ್ತೇ ಶವ ಸಂಸ್ಕಾರದ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಮನೆ ಹತ್ರ ಹೋಗಿ ಆ ತಂದೆಯ ದುಃಖವನ್ನ, ತಾಯಿಯ ಆಕ್ರಂದನನ್ನು ಕೂಡ ನೋಡಿ ಬಂದಿದ್ದೀನಿ.
ಇಡೀ ಜನ ಇದೊಂದು ಲವ್ ಜಿಹಾದ್, ಇದೊಂದು ಲವ್ ಜಿಹಾದ್ ಅಂತೇಳಿ ಇಡೀ ರಾಜ್ಯದ ಜನ ಆ ಹೆಣ್ಣು ಮಗಳ ಕೊಲೆಯನ್ನ ನೋಡಿದ ತಕ್ಷಣನೇ ಇಡೀ ರಾಜ್ಯದ ಜನ ನೂರಾರು ಪ್ರಕರಣಗಳು ಇದೇ ರೀತಿಯಾಗಿದ್ದಾವೆ. ಡೆಲ್ಲಿಯ ಶ್ರದ್ಧಾನ ಪ್ರಕರಣ ಕೂಡ 40 ತುಂಡು ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದನ್ನ ನೋಡಿದಾಗ ಅದೊಂದು ಲವ್ ಜಿಹಾದ್ ಪ್ರಕರಣ ಅಂತ ಇಡೀ ದೇಶದ ಜನ ಹೇಳಿದ್ರು. ಅದೇ ರೀತಿ ಹುಬ್ಬಳ್ಳಿಯ ನೇಹನ ಹತ್ಯೆ ನೋಡಿದ ತಕ್ಷಣನೇ ಜನಸಾಮಾನ್ಯರೆಲ್ಲರೂ ಕೂಡ ಇದೊಂದು ಲವ್ ಜಿಹಾದ್ ಪ್ರಕರಣ ಅಂತ ಹೇಳಕ್ ಶುರು ಮಾಡಿದ್ರು. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು ಇದೊಂದು ವೈಯಕ್ತಿಕ ಕಾರಣದಿಂದ ಆಗಿರುವಂತ ಕೊಲೆ ಅಂತ ಹೇಳಿದ್ರು. ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳಿದ್ರು ಇದು ಲವ್ ಜಿಹಾದ್ ಅಲ್ಲ, ಇದೊಂದು ಸಹಜವಾದ ಹತ್ಯೆ ಮಾಡಿದನ ಫಯಾಜ್ ಅಂತ ಹೇಳಿದ್ರು. ನಮ್ಗೆಲ್ಲ ನೋಡಿದ್ವಿ ನಾವು ಮೊನ್ನೆ ಮೊನ್ನೆ ವಿಧಾನಸೌಧದಲ್ಲಿ ರಾಜ್ಯಸಭೆಯ ಚುನಾವಣೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ ತಕ್ಷಣ ಯಾವ ದೇಶ ಇಡೀ ಭಾರತವನ್ನ ನಾಶ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡ್ತಿದ್ದೇನೆ 75 ವರ್ಷದಿಂದ. ಕರ್ನಾಟಕದ ಶಕ್ತಿ ಸೌಧದ ವಿಧಾನಸೌಧದಲ್ಲಿ ಒಂದಿಷ್ಟು ಜನ ಮತಾಂಧರು ದೇಶ ವಿರೋಧಿ ಚಟುವಟಿಕೆ ಕೂಗುವ ಮುಖಾಂತರ, ಭಾರತದ ವಿರುದ್ಧ ಘೋಷಣೆ ಕೂಗುವ ಮುಖಾಂತರ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಆ ಸಂದರ್ಭದಲ್ಲಿ ಘನವೆತ್ತ ಮುಖ್ಯಮಂತ್ರಿಗಳು ಹೇಳಿದ್ರು SFL report ಬರ್ಲಿ, SFL report ಬರ್ಲಿ ಅಂತ ಹೇಳಿದ್ರು. ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳಿದ್ರು ಆ ಕೂಗಿಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ ಹೇಳಿದ್ರು. ಆದ್ರೆ ಒಬ್ಬ ಹಿಂದೂ ಹೆಣ್ಣು ಮಗಳ ಬರ್ಬರ ಹತ್ಯೆ ಆದ ತಕ್ಷಣನೇ ಈ ರಾಜ್ಯದ ಮುಖ್ಯಮಂತ್ರಿ ಆದಿಯಾಗಿ, ಈ ರಾಜ್ಯದ ಗೃಹ ಮಂತ್ರಿ ಆದಿಯಾಗಿ ಇದು ಲವ್ ಜಿಹಾದ್ ಅಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಟರು. ಅಲ್ಪಸಂಖ್ಯಾತರ ಹಿತರಕ್ಷಣೆಗಾಗಿ, ಅಲ್ಪಸಂಖ್ಯಾತರ ಓಲೈಕೆಗಾಗಿ ತುಷ್ಟಕರಣ ರಾಜಕಾರಣ ಇವತ್ತು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳು ಮಾಡಿದ್ದಾರೆ. ಆ ಹೆಣ್ಣು ಸತ್ತಿರುವಂತ ಹೆಣ್ಣು ಕೂಡ ಸ್ವತಃ ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಕಾಂಗ್ರೆಸ್ ಸದಸ್ಯನ ಮಗಳು, ಯಾವ ಪಾರ್ಟಿ ಮಗಳಲ್ಲ ಆಕಿ, ಶಿವಸೇನೆಯ ಬಿಜೆಪಿಯ ಸಂಘ ಪರಿವಾರದ ಮಗಳಲ್ಲ, ಆಕೆ ಸ್ವತಃ ಐ ಕಾಂಗ್ರೆಸ್ಸಿನ ಮಹಾನಗರ ಪಾಲಿಕೆಯ ಸದಸ್ಯನ ಮಗಳು. ಆದ್ರೂ ಕೂಡ ಸ್ವತಃ ಸ್ವಜನ ಪಕ್ಷದ ವ್ಯಕ್ತಿಯ ಮಗಳು ಸತ್ತಾಗ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ರು ಇದು ವೈಯಕ್ತಿಕ ಕಾರಣದಿಂದ ಆಗಿದ್ದು ಅಂತೇಳಿ. ಆ ಪಾಪಿ ಫಯಾಜನ ಊರಿಗೆ ಹೋಗಿದ್ದೆ ನಾನು ಮುನವಳ್ಳಿಗೆ. 3 ದಿನ ಸಂಪೂರ್ಣವಾಗಿ ಆ ಮುನವಳ್ಳಿಯ ಜಾಗೃತ ಹಿಂದೂ ಸಮಾಜ ಸತತವಾಗಿ 3 ದಿನ ಬಂದ್ ಮಾಡಿದ್ರು. ಇವತ್ತು ಲವ್ ಜಿಹಾದ್ ಲವ್ ಜಿಹಾದ್ ಅಂತ ನಾವು ಹೇಳ್ತಿದೀವಿ. ಅದೇ ಮುನವಳ್ಳಿಯಲ್ಲಿ ಭಜಂತ್ರಿ ಸಮಾಜದ ಕಾವೇರಿ ಎಂಬ ಹೆಣ್ಣು ಮಗಳನ್ನ ಒಬ್ಬ ಮುಸಲ್ಮಾನ ವ್ಯಕ್ತಿ 6 ತಿಂಗಳ ಕಾಲ 2 ಮಕ್ಕಳ ತಾಯಿಯನ್ನ ಕರ್ಕೊಂಡು ಎಲ್ಲೋ ರೂಮ್ ಮಾಡಿ ಗೊತ್ತಿಲ್ಲದ ಜಾಗದಲ್ಲಿ ಇಟ್ಟಿದ್ದ. ಅದೇನು ಸ್ವಾಮಿ ಮತಾಂತರ ಅಲ್ವಾ, ಲವ್ ಜಿಹಾದ್ ಅಲ್ವಾ? ಹಾಗಾದ್ರೆ ಇವತ್ತು.
ಇವತ್ತು ಆಳುವಂತ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಗಾಗಿ ಇವತ್ತು ಮಾಡಬಾರದ ಕೆಲಸಗಳನ್ನ ಮಾಡ್ತಿದ್ದಾವೆ. ನಾವು ನಿನ್ನೆ ನೋಡಿರ್ಬೋದು, ಎರಡು ನಾಯಿ ಬೊಗಳಕ್ಕೆ ಶುರು ಮಾಡಿದವೆ, ಹನುಮಾನ್ ಹೆಸರು ಹೇಳಿದ ತಕ್ಷಣ ಬೊಗಳಕ್ಕೆ ಶುರು ಮಾಡಿದವೆ, ರಾಮನ ಹೆಸರು ಹೇಳಿದ ತಕ್ಷಣ ಬೊಗಳಕ್ಕೆ ಶುರು ಮಾಡಿದವು. ಬಂಧುಗಳೇ, ಆ ನಾಯಿ ಬೊಗಳಕ್ಕೆ ಶುರು ಮಾಡಿದ್ರೆ ನಾಯಿಯನ್ನ ಉಪವಾಸದಲ್ಲಿ ಕೆಡವಿಕೊಳ್ಳುವುದು ಹಿಂದೂ ಸಮಾಜಕ್ಕಿರುವಂತ ತಾಕತ್ತು. ಇವತ್ತು ನಾಯಿ ಬೊಗಳ್ತಿರ್ಬೇಕು, ಆದ್ರೆ ಅದಕ್ಕೆ ಅನ್ನ ಹಾಕೋರ್ ನಾವು, ನೀರನ್ನು ಕುಡಿಸೋರ್ ನಾವು. ನಾಳೆ ಬೆಳಗಾಗಿ ವ್ಯಾಪಾರ ಮಾಡ್ಬೇಕಾದ್ರೆ ಒಂದ್ಸಲ ನೆನಪು ಮಾಡ್ಕೊಂಡಿರಲ್ಲ, ಆ ನೇಹ ಹಿರೇಮಠನ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಯಾವ ಸಂತತಿ ಆ ನೇಹ ಹಿರೇಮಠನ ಕೊಂತು, ಯಾವ ಸಂತತಿ ಆ ದಲಿತ ಸಮಾಜದ ರಾಕೇಶನ ಕೊಂದಿತು, ಆ ಸಮಾಜಕ್ಕೆ ಉತ್ತರ ಕೊಡ್ಬೇಕಾದ್ರೆ ಬಂಧುಗಳೇ, ಆ ಬೊಗಳುವ ನಾಯಿಯನ್ನು ಉಪವಾಸ ಕೆಡವಿ ಕೊಲ್ಬೇಕು. ಹಾಗಾದಾಗ ಮಾತ್ರ ಆ ನಾಯಿಗಳು ಬಾಲ ಮುಟ್ಕೊಂಡಿರ್ತಾವೆ ಬಂಧುಗಳೇ. ಅದಕ್ಕಾಗಿ ಇವತ್ತು ಸೇರುವಂತ ಎಲ್ಲ ನಮ್ಮ ಹಿರಿಯರು, ಕಿರಿಯರು, ಮಾತೆಯರು ಇದೇ ತರ ಯಾವ ಹೆಣ್ಣಿಗೆ ಆಗಲಿ ಯಾವ ಗಂಡಿಗೆ ಆಗಲಿ ಯಾವುದೋ ಒಬ್ಬ ಹಿಂದೂ ಸಮಾಜದ ವ್ಯಕ್ತಿಗಾದಾಗ ಇಡೀ ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಬರಬೇಕು, ಒಗ್ಗಟ್ಟಿನಿಂದ ಬರಬೇಕು. ಪೂಜ್ಯ ಸ್ವಾಮೀಜಿಗಳು ಕೂಡ ಹೇಗೆ ವಿದ್ಯಾರಣ್ಯರು ಒಂದು ಶೌರ್ಯ ಪರಾಕ್ರಮದ ಸಾಮ್ರಾಜ್ಯವನ್ನು ಕಟ್ಟಿದ್ರು ಹಿಂದೆ ನಿಂತ್ಕೊಂಡು, ಹೇಗೆ ಶಿವಾಜಿಗೆ ಒಬ್ಬ ಸಾಧು ಸಂತರು ಹಿಂದೂ ಸಮಾಜವನ್ನ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇನ್ನು ಈ ತರದ ವಾತಾವರಣ ನಿರ್ಮಾಣ ಮಾಡೋ ಸಲುವಾಗಿ ಪೂಜ್ಯ ಸ್ವಾಮೀಜಿಗಳು ಕೂಡ ಕಾವಿಯನ್ನ ಧರಿಸಿದೀವಿ. ಕಾವಿ ತ್ಯಾಗದ ಸಂಕೇತ, ಕಾವಿ ಶಕ್ತಿಯ ಸಂಕೇತ. ಹಾಗಾಗಿ ಹಿಂದೂ ಸಮಾಜಕ್ಕೆ ಕಾವಿದಾರಿಗಳು ಕೂಡ ಶಕ್ತಿಯನ್ನ ತುಂಬಬೇಕಾಗಿದೆ, ಶಕ್ತಿಯನ್ನ ತುಂಬಬೇಕಾಗಿದೆ. ಇಡೀ ಹಿಂದೂ ಸಮಾಜ ಶಕ್ತಿಯನ್ನ ತೋರಿಸುವಂತ ಸಮಯ ಇನ್ನು 5 ವರ್ಷ 10 ವರ್ಷಕ್ಕೆ ಬಂದೇ ಬರುತ್ತೆ. ಅವತ್ತು ಆ ನಾಯಿಯ ಸಂತತಿ ಈ ಬಾರ್ಡನ್ನ ದಾಟಿ ಹೋಗುವಂತ ಸ್ಥಿತಿ ಬಂದೇ ಬರುತ್ತೆ. ಅದಕ್ಕೆ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಶಕ್ತಿ ಬೇಕು. ಶಕ್ತಿಯನ್ನ ಸಾಮಾಜಿಕವಾಗಿ ತಾವು ಕೊಡ್ಬೇಕಂತೇಳಿ ನನ್ನ ಮಾತು ವಿರಾಮವನ್ನು ಹೇಳ್ತೀನಿ.
ನೋಡ್ಕೊಂಡು ಬಂದಿದ್ವಿ. ಇದಕ್ಕೆ ಸಹಕರಿಸಿರ್ತಕ್ಕಂತ ಗಂಗಾವತಿಯ ಎಲ್ಲಾ ಅಂಗಡಿಯ ಮಾಲೀಕರುಗಳಿಗೆ ನಿಜವಾಗ್ಲೂ ನಾವು ತುಂಬ ಹೃದಯದ ಹೆಣ್ಣು ಮಕ್ಕಳ ಪರವಾಗಿ ಧನ್ಯವಾದಗಳು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ನಮ್ಮ ಹಿಂದೂ ದೇಶ ಭಾರತ ದೇಶ. ಇವತ್ತು ಹಿಂದೂ ದೇಶದಲ್ಲಿ ಹಿಂದೂ ಸ್ತ್ರೀಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಯಾಕೆಂದ್ರೆ ಪ್ರತಿದಿನ ಪ್ರತಿ ಕ್ಷಣ ನಾವೆಲ್ಲಾ ರಾಜ್ಯಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ನೋಡ್ತಾ ಇದ್ದೀವಿ, ಹಿಂದೂ ಹೆಣ್ಣು ಮಕ್ಕಳು ಮುಸ್ಲಿಮರ ಅಡಿಯಾಳುಗಳಾಗಿ ಕೆಲಸ ಮಾಡ್ಬೇಕನ್ನೋ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕೆ ಹಿಂದೂ ತಂದೆ ತಾಯಿಗಳು ಏನ್ ಮುಸ್ಲಿಂಗಾಗಿ ಆಡ್ದಿರ್ತಾರ, ಏನ್ ಅವ್ರಿಗೆ ಬಲಿ ಕೊಡ್ಬೇಕಂತ ಏನಾದ್ರು ಹುಟ್ಟಿರ್ತಾರ? ಯಾಕೆ ಇವ್ರಿಗೆ ಅಷ್ಟೇ ನಾ ಇರೋದು ಹಕ್ಕು ಅಧಿಕಾರ? ನಮ್ಮ ಹಿಂದೂ ಗಂಡಸರಿಗೆ ಯಾರಿಗಿಲ್ವಾ? ನಮ್ಮ ಹಿಂದೂ ಗಂಡ ಹುಡುಗರು ಮನಸ್ಸು ಮಾಡಿದ್ರೆ ಕ್ಷಣಾರ್ಧದಲ್ಲಿ ಎಲ್ರು ಏನ್ ಮಾಡ್ಬೇಕನ್ನೋದು ಮಾಡಿ ತೋರ್ಸಕ್ಕಂತ ಕೆಲಸವನ್ನ ನಮ್ಮ ಹಿಂದೂ ಹುಡುಗರು ಮಾಡ್ತಾರೆ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ನಾವು ಭಾರತೀಯರು ಸುಸಂಸ್ಕೃತ ಹೊಂದಿರ್ತಕ್ಕಂತ.
ಅವರು ಸಂಸ್ಕಾರ ಅನ್ನೋದು ನಮ್ಮ ತಂದೆ ತಾಯಿಗಳು ನೀಡಿದ್ದಾರೆ, ಹಾಗಾಗಿ ನಾವು ಸಂಸ್ಕಾರ ರೀತಿಯಲ್ಲಿ ಬದುಕೋಣ ಅನ್ನೋದನ್ನ ಬದುಕಿ ತೋರಿಸ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ನೇರ ಹತ್ಯೆ ನೋಡಿ, ಎಲ್ಲರೂ ಜಿಹಾದಿಗಳು ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಕಾಲೇಜ್ ಹೋಗಿ ಬರ್ತಾ ಇರ್ಬೇಕಾದ್ರೆ ಇದು ಒಂದು ಷಡ್ಯಂತ್ರ, ಇದು ಅಂದ್ರೆ ಮುಂಚಿತವಾಗಿ ರೂಪುಗೊಂಡು ಯಾವ ಯಾವ ಭಾಗದಲ್ಲಿ ಚುಚ್ಚಿದ್ರೆ ಆಕೆ ಸಾವನ್ನ ಬೇಗ ಅಪ್ತಾಳೆ ಅನ್ನೋದನ್ನ ಮನಗಂಡು ತರಬೇತಿಗಳನ್ನು ತಗೊಂಡು ಮಾಡ್ತಕ್ಕಂಥದ್ದು. ಯಾಕೆ ಅಂದ್ರೆ ನಾನು ಎಲ್ಲ ಒಂದ್ ಕಡೆ ನೋಡ್ತಾ ಇದ್ದೆ, ರಾಜಸ್ಥಾನದಲ್ಲಿ SP madam ಅವರು ಒಂದ್ ಕಡೆ ಹೇಳ್ತಾ ಇದ್ದಾರೆ, ಎಲ್ಲಾ ಮುಸ್ಲಿಂ ಜಿಹಾದಿಗಳಿಗೆ ಅವರು ಬೇರೆ ದೇಶದಿಂದ ಒಂದೊಂದು ರಾಜ್ಯದಿಂದ ಹೆಣ್ಣು ಮಕ್ಕಳನ್ನ, ನೀವು ಕರ್ನಾಟಕದಿಂದ ಹೆಣ್ಣು ಮಕ್ಕಳನ್ನು ಪುಸ್ತಲಾಯಿಸಿ ಮದುವೆ ಮಾಡ್ಕೊಂಡು ಅವರನ್ನ ಮುಸ್ಲಿಮ್ಸ್ ಆಗಿ ಕನ್ವರ್ಟ್ ಮಾಡಿದ್ರೆ ನಿಮ್ಗೆ 10 ಲಕ್ಷ, ರಾಜಸ್ಥಾನದವ್ರು ಮಾಡಿದ್ರೆ 14 ಲಕ್ಷ, ಮಹಾರಾಷ್ಟ್ರದವ್ರು ಮಾಡಿದ್ರೆ 15 ಲಕ್ಷ, ಈ ರೀತಿ ಆಫರ್ಗಳನ್ನ ಮುಸ್ಲಿಂ ಯುವಕರಿಗೆ ಕೊಟ್ಟು ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಪ್ರಚೋದನೆಗೊಳಗಾಗಿರ್ತಕ್ಕಂಥ ಯುವಕರು, ಆ ಕುಟುಂಬದವರು ಇವತ್ತು ಹೆಣ್ಣು ಮಕ್ಕಳನ್ನ, ಅದು ಹಿಂದೂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಪ್ರೀತಿ ಅಂತಕ್ಕಂಥ ನಾಟಕದಲ್ಲಿ ಬಲೆ ಬೀಸ್ಕೊಂಡು ಅವರನ್ನ ಹತ್ಯೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಅದರಲ್ಲಿ ಅತಿ ಹೆಚ್ಚಾಗಿ ಚಿಕ್ಕಮಗಳೂರು, ಮಂಗಳೂರಲ್ಲಿ ಪ್ರತಿದಿನ ನಾವು ಈ ರೀತಿ ಕೇಸ್ಗಳನ್ನ ನೋಡ್ತಾ ಇದೀವಿ. ಎಷ್ಟೋ ಘಟನೆಗಳನ್ನ ನಾವು ಓದಿದಾಗ ಕಣ್ಣಿಗೆ ನೀರು ಬರುತ್ತೆ. ಯಾಕೆ ಹಿಂದೂ ಗಂಡು ಮಕ್ಕಳು, ಹಿಂದೂ ಹೆಣ್ಣು ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಅಡ್ದು ಜೋಪಾನ ಮಾಡಿ ವಿದ್ಯಾಭ್ಯಾಸ ಕೊಡ್ತಿರ್ತಾರೆ. ಅವ್ರು ಗೊತ್ತಾಗ್ಲಾರ್ದಂಗೆ ಮದುವೆ ಮಾಡ್ಕೊಂಡು ಹೋಗಿ ಅವರು ನಿಜವಾಗ್ಲೂ ಒಂದ್ ನಡೆದ ಘಟನೆ ಮಂಗಳೂರಲ್ಲಿ ಹೇಳ್ತಾ ಇದ್ದೀನಿ. ಆ ಯುವಕ ಆಕಿನ ಮದುವೆ ಪ್ರೀತಿಸ್ಬೇಕಂತಂದ್ರೆ ಅವ್ರ ಹಾಗೇನ ನಟನೆ ಮಾಡ್ತಾರೆ. ಏನಂತ ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಅವ್ರ ರೀತಿಯಲ್ಲಿ ಕುಂಕುಮನ ಹಚ್ತಕ್ಕಂಥದ್ದು, ಪ್ರೀತಿ ಮಾಡ್ತಕ್ಕಂಥದ್ದು, ನಾನು ನಿಮ್ಮ ಹಾಗೆ ಇರ್ತೀನಿ, ನಿಮಗೆ ಬದಲಾಗ್ತೀನಿ ಅಂತ ಹೇಳಿ ನಾಟಕ, ಇದು ಸತ್ಯ ಘಟನೆ ಹೇಳ್ತಕ್ಕಂಥದ್ದು. ನಾಟಕ ಮಾಡಿ ಅವಳನ್ನು ಪುಸ್ತಕ ಹಾಕಿ ಮದುವೆ ಮಾಡ್ಕೊತಾನೆ. ಮದುವೆ ಮಾಡ್ಕೊಂಡು ಕೇವಲ 3 ದಿನದಲ್ಲಿ ಆಕಿನ ಮುಸ್ಲಿಮ್ಸ್ ಆಗಿ ಪರಿವರ್ತನೆಗೊಳಕ್ ಇದು ಮಾಡ್ತಾನೆ. ಮುಸ್ಲಿಮ್ಸ್ ಆಗಿ ಪರಿವರ್ತನೆಗೊಂಡ ಮೇಲೆ ಇಡೀ ಕುಟುಂಬದವರು, ತಂದೆ, ತಮ್ಮ, ಅಣ್ಣ ಎಲ್ಲರೂ ಆಕೆ ಮೇಲೆ ಅತ್ಯಾಚಾರ ಮಾಡ್ತಾರೆ. ನಾವು ಮಾಡ್ಕೊಂಡಿದ್ದೇ ನಿನ್ನ ಇದಕ್ಕೆ ಅಂತ ಹೇಳಿ ಹೇಳಿದಾಗ ಆ ತಾಯಿ 3 ತಿಂಗಳ ಕಾಲ ಅವ್ರ ಜೊತೆಗೆ ಪರಿಪಾಠ ಪಟ್ಟು ಯಾವ್ದೇ ಕಾರಣಕ್ಕೆ ತಪ್ಪಿಸ್ಕೊಂಡ್ ಬಂದು ಮಾಹಿತಿ ಕೊಡುವಾಗ ಅದು ಓದ್ತಾ ಇದ್ರೆ ಕಣ್ಣ ನೀರೆಲ್ಲ ಬಂಧುಗಳೇ ಬರ್ತಕ್ಕಂಥದ್ದು, ರಕ್ತ ಮಹಿಳೆಯರಲ್ಲಿ. ಯಾಕೆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ವಾ? ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ಆಗಿರ್ತಕ್ಕಂಥ ಭಾವನೆಗಳಿಲ್ವಾ? ಯಾಕೆ ಇವರೆಲ್ಲ ಇದು ಮಾಡ್ತಕ್ಕಂಥದ್ದು? ಈ ಒಂದು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಯಾಕೆ ಯಾವುದೇ ಸರ್ಕಾರಗಳಾಗಿರ್ಲಿ, ಯಾವುದೇ ರಾಜಕಾರಣಿಗಳಾಗಿರ್ಲಿ, ಯಾಕೆ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಹೆಣ್ಣು ಮಕ್ಕಳನ್ನ ಬಲಿಪಶುಗೆ ತಗೋತಾ ಇದ್ದೀರಾ? ಯಾಕೆ ನಿನ್ನೆ ಕೇಳಿದಾಗ ನೋವಾಯ್ತು, ಅವರ ನೇಹ ಆಗಿರ್ತಕ್ಕಂಥದ್ದು ಅವ್ರ ವೈಯಕ್ತಿಕವಾಗಿರ್ಬೋದು ಅಂತಂದೇಳಿ.
ವೈಯಕ್ತಿಕವಾಗಿ ಹೇಗಾಗಕ್ಕೆ ಸಾಧ್ಯ ಆಗುತ್ತೆ? ವೈಯಕ್ತಿಕವಾಗಿ.
ಮರಿಯನ್ನ ರಕ್ಷಣೆ ಮಾಡುತ್ತೆ. ಸೊ ಅಂತ ಕ್ರೂರ ಪ್ರಾಣಿಯ ಮಗುವನ್ನ ರಕ್ಷಣೆ ಮಾಡುವಂತ ಮಟ್ಟಕ್ಕೆ ಇಳಿತೈತಿ ಅಂದ್ರೆ ಒಬ್ಬ ಮನುಷ್ಯ ಏನು ಬುದ್ಧಿಗಳಲ್ಲಿ ಶ್ರೇಷ್ಠ ಜೀವಿ ಅಂತ ಕರಿತೀವಿ ನಾವು ಮನುಷ್ಯನ, ಎಲ್ಲಾ ಪ್ರಾಣಿಗಳಲ್ಲಿ ಶ್ರೇಷ್ಠ ಪ್ರಾಣಿ ಅಂತ ಹೇಳಿ. ಅಂತ ಮನುಷ್ಯ ಇನ್ನೊಂದು ಮನುಷ್ಯನ ಪ್ರಾಣವನ್ನ ತೆಗೆಯುವಷ್ಟು ಕೀಳು ಮಟ್ಟಕ್ಕೆ ಇಳಿತಾ ಇದ್ದಾನೆ ಅಂದ್ರೆ ದಯವಿಟ್ಟು ನಾನ್ ಕೇಳೋದಿಷ್ಟೇ, ಒಂದು ಜೀವವನ್ನ ಮುಟ್ಟೋಕು ಸಹ ಬೆದರ್ಬೇಕು. ಅಂತಹ ಕಾನೂನು ಏನಾಗ್ಬೇಕು ನಮ್ಮ ದೇಶದಲ್ಲಿ ಬರ್ಬೇಕು ಅಷ್ಟೇ. ಇಲ್ಲಿ ಹಿಂದೂ ಮುಸ್ಲಿಂ ನಾವು ಯಾವುದೇ ಜಾತಿ ಪರ ಮಾತಾಡ್ತಾ ಇಲ್ಲ. ಆ ದಲಿತ ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು, ಮುಸ್ಲಿಂ ಹುಡುಗಿರು ಸಹ ಸತ್ತಿದ್ದಾರೆ. ನಾನು ಹೇಳ್ತಾ ಇರೋದಿಷ್ಟೇ, ಒಂದು ಜೀವಕ್ಕೆ ಬೆಲೆ ಸಿಗ್ಬೇಕು. ದಯವಿಟ್ಟು ಇನ್ನು ಒಂದು ಸೊಳ್ಳೆ ಒಂದು ನೊಣನ ಸಹ ಸಾಯಿಸ್ಬೇಕಂದ್ರ ಹಿಂದೆ ಮುಂದೆ ನೋಡ್ತೀವ್ರಿ ನಾವು, ಅದಕ್ಕೊಂದು ಜೀವ ಇದೆ ಅಂತ ಯೋಚನೆ ಮಾಡ್ತೀವಿ ನಾವು. ಅಂತ ಟೈಮಲ್ಲಿ ಒಂದು ಹೆಣ್ಣು ಮಗುವನ್ನಾಗ್ಲಿ ಒಂದು ಗಂಡು ಮಗುವನ್ನು ಒಂದು ಮನುಷ್ಯನನ್ನು ಚುಚ್ಚಿ ಚುಚ್ಚಿ ಸಾಯಿಸ್ತೀರಾ ಅಂತಂದ್ರೆ ಅದು ನಿಮ್ಮ ಕರುಳ ಅಥವಾ ಮನಸ್ಸು ಅಥವಾ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟು ಕೀಳು ಮಟ್ಟಕ್ಕೆ ನೀವು ದಯವಿಟ್ಟು ಇಳಿಬೇಡ್ರಿ. ಅಂತ ಕ್ರೂರಿಗಳಿಗೆ ಅಂತವ್ರಿಗೆ ಒಂದು ಒಳ್ಳೆ ಕಠಿಣ ಶಿಕ್ಷೆಯನ್ನ ಇಲ್ಲಿ ಭಾರತದಲ್ಲಿ ಜಾರಿಗೆ ತರಬೇಕು ಅಂತ ಹೇಳಿ.